ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರ ಹ್ಯಾಟ್ರಿಕ್ ಸಾಧನೆಯನ್ನ ಮಾಡಿದ್ದಾಗಿದೆ. ಎನ್ಡಿಎ ಸರ್ಕಾರ ಇದೀಗ ಹನ್ನೊಂದು ವರ್ಷ ಪೂರೈಸಿದೆ. ಹಾಗಾದ್ರೆ ಮೋದಿ ತ್ರೀ ಪಾಯಿಂಟ್ ಓ ಆಡಳಿತದ ಸಾಧನೆ ಏನು? ಈ ಸ್ಟೋರಿ ನೋಡಿ. ಮೋದಿ ತ್ರೀ ಪಾಯಿಂಟ್ ಓ ಆಡಳಿತಕ್ಕೆ ವರ್ಷದ ಸಂಭ್ರಮ. ಇಂದಿನಿಂದ Bjp ಸಾಧನೆಗಳ ಪ್ರಚಾರ ಶುರು. ಪ್ರಧಾನಿ ಮೋದಿ Bjpಯ master and mastermind, powerful leader. ನಮ್ಮ ಸರ್ಕಾರ ಮೂರನೇ ಅವಧಿಯ ಮೊದಲ ವರ್ಷವನ್ನ ಪೂರೈಸಿದೆ. ನರೇಂದ್ರ ಮೋದಿ ದೇಶದ ಚುಕ್ಕಾಣಿ ಹಿಡಿದು ಇಂದಿಗೆ ಬರೋಬ್ಬರಿ ಹನ್ನೊಂದು ವರ್ಷ ಪೂರ್ಣಗೊಂಡಿವೆ. ಜೂನ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಕೇಂದ್ರದಲ್ಲಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅಧಿಕಾರವನ್ನ ವಹಿಸಿಕೊಂಡ್ರು. ಅಲ್ಲಿಂದ ಇಲ್ಲಿವರೆಗೆ ಮಹತ್ವದ ನಿರ್ಧಾರಗಳು ನಮೋ ಕೈಗೊಂಡಿದ್ದಾರೆ. ಹಲವು ಯೋಜನೆಗಳ ಮೂಲಕ ಹಣಕಾಸು, ಮೂಲಸೌಕರ್ಯ, ಆರೋಗ್ಯ, ರಕ್ಷಣೆ, ಸಾಮಾಜಿಕ ಹಾಗೂ ರಾಜಕೀಯ ಕ್ಷೇತ್ರಗಳಲ್ಲಿ ಮೈಲುಗಲ್ಲು ಸಾಧಿಸಿದ್ದಾರೆ. ಮೋದಿ ಸರ್ಕಾರ ಆಪರೇಷನ್ ಸಿಂಧೂರ ಮೂಲಕ ಶತ್ರು ದೇಶ ಪಾಕಿಸ್ತಾನಕ್ಕೆ ಶಾಸ್ತಿ ಮಾಡಿದೆ. ವಿಕಸಿತ ಭಾರತ ಎಂಬ ಮಹತ್ವದ ಉಪಕ್ರಮದಡಿ ಭಾರತ ಜಪಾನ್ನ ಹಿಂದಿಕ್ಕಿ ವಿಶ್ವದ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯ ದೇಶವಾಗಿ ಹೊರಹೊಮ್ಮಿದೆ. ಮೋದಿ ಸರ್ಕಾರ ತ್ರೀ ಪಾಯಿಂಟ್ ಓ ರಾಜತಾಂತ್ರಿಕತೆಯ ಮೂಲಕ ಅಂತಾರಾಷ್ಟ್ರೀಯ ಶಕ್ತಿಯಾಗಿ ಭಾರತದ ಸ್ಥಾನವನ್ನ ಗಟ್ಟಿಗೊಳಿಸಿದ್ರು. ರಕ್ಷಣಾ ಸಹಕಾರ, ವ್ಯಾಪಾರ ಮತ್ತು ತಂತ್ರಜ್ಞಾನ ವರ್ಗಾವಣೆ, ಇಂಡೋ ಪೆಸಿಫಿಕ್ ಪ್ರದೇಶದ ದೇಶಗಳೊಂದಿಗೆ ಸಂಬಂಧಗಳನ್ನು ಬಲಪಡಿಸಿದೆ. ಭಾರತದಾದ್ಯಂತ ವಕ್ಫ್ ಆರ್ಭಟಕ್ಕೆ ಮೂಗುದಾರ ಹಾಕಿದೆ. ಮಧ್ಯಮ ವರ್ಗಗಳ ಅಭಿವೃದ್ಧಿಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕೇಂದ್ರ ಬಜೆಟ್ ಹೊಸ ತೆರಿಗೆ ಅಡಿಯಲ್ಲಿ ಹನ್ನೆರಡು ಲಕ್ಷದವರೆಗಿನ ವಾರ್ಷಿಕ ಆದಾಯಕ್ಕೆ ತೆರಿಗೆ ವಿನಾಯಿತಿ, ಆಯುಷ್ಮಾನ್ ಭಾರತ್, ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ, ಏಕೀಕೃತ ಪಿಂಚಣಿ ಯೋಜನೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆಗಳನ್ನು ತಂದು ಮಧ್ಯಮ ವರ್ಗಕ್ಕೆ ನೆರವಾಗಿದ್ದಾರೆ. ಅಲ್ಲದೆ ಕಳೆದ ಮೂರು ವರ್ಷದಲ್ಲಿ ಇಪ್ಪತ್ತೇಳು ಕೋಟಿ ಜನರು ಬಡತನ ಮುಕ್ತರಾಗಿದ್ದಾರೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಕೋಟ್ಯಾಂತರ ಬಡ ಕುಟುಂಬಗಳು ನೀರು, ವಿದ್ಯುತ್, ಶೌಚಾಲಯ, ವಸತಿ, ಆರೋಗ್ಯ ರಕ್ಷಣೆ, ಶುದ್ಧ ಅಡುಗೆ ಇಂಧನ, ವಿಮೆ ಮತ್ತು ಡಿಜಿಟಲ್ ಸೇವೆಗಳಂತಹ ಅಗತ್ಯ ಸೌಲಭ್ಯಗಳನ್ನು ಮೊದಲ ಬಾರಿಗೆ ಪಡೆದಿವೆ. ಇದಿಷ್ಟು ನಮೋ ಮೋದಿ ತ್ರೀ ಪಾಯಿಂಟ್ ಓ ಆಡಳಿತದ ಸಾಧನೆ. Bureau report, Republic Kannada. ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರ ಹ್ಯಾಟ್ರಿಕ್ ಸಾಧನೆಯನ್ನ ಮಾಡಿದ್ದಾಗಿದೆ. ಎನ್ಡಿಎ ಸರ್ಕಾರ ಇದೀಗ ಹನ್ನೊಂದು ವರ್ಷ ಪೂರೈಸಿದೆ. ಹಾಗಾದ್ರೆ ಮೋದಿ ತ್ರೀ ಪಾಯಿಂಟ್ ಓ ಆಡಳಿತದ ಸಾಧನೆ ಏನು? ಈ ಸ್ಟೋರಿ ನೋಡಿ.
ಮೋದಿ ತ್ರೀ ಪಾಯಿಂಟ್ ಓ ಆಡಳಿತಕ್ಕೆ ವರ್ಷದ ಸಂಭ್ರಮ. ಇಂದಿನಿಂದ Bjp ಸಾಧನೆಗಳ ಪ್ರಚಾರ ಶುರು. ಪ್ರಧಾನಿ ಮೋದಿ Bjpಯ master and mastermind, powerful leader. ನಮ್ಮ ಸರ್ಕಾರ ಮೂರನೇ ಅವಧಿಯ ಮೊದಲ ವರ್ಷವನ್ನ ಪೂರೈಸಿದೆ. ನರೇಂದ್ರ ಮೋದಿ ದೇಶದ ಚುಕ್ಕಾಣಿ ಹಿಡಿದು ಇಂದಿಗೆ ಬರೋಬ್ಬರಿ ಹನ್ನೊಂದು ವರ್ಷ ಪೂರ್ಣಗೊಂಡಿವೆ. ಜೂನ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಕೇಂದ್ರದಲ್ಲಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅಧಿಕಾರವನ್ನ ವಹಿಸಿಕೊಂಡ್ರು. ಅಲ್ಲಿಂದ ಇಲ್ಲಿವರೆಗೆ ಮಹತ್ವದ ನಿರ್ಧಾರಗಳು ನಮೋ ಕೈಗೊಂಡಿದ್ದಾರೆ. ಹಲವು ಯೋಜನೆಗಳ ಮೂಲಕ ಹಣಕಾಸು, ಮೂಲಸೌಕರ್ಯ, ಆರೋಗ್ಯ, ರಕ್ಷಣೆ, ಸಾಮಾಜಿಕ ಹಾಗೂ ರಾಜಕೀಯ ಕ್ಷೇತ್ರಗಳಲ್ಲಿ ಮೈಲುಗಲ್ಲು ಸಾಧಿಸಿದ್ದಾರೆ. ಮೋದಿ ಸರ್ಕಾರ ಆಪರೇಷನ್ ಸಿಂಧೂರ ಮೂಲಕ ಶತ್ರು ದೇಶ ಪಾಕಿಸ್ತಾನಕ್ಕೆ ಶಾಸ್ತಿ ಮಾಡಿದೆ. ವೀಕ್ಷಿತ ಭಾರತ ಎಂಬ ಮಹತ್ವದ ಉಪಕ್ರಮದಡಿ ಭಾರತ ಜಪಾನ್ನ ಹಿಂದಿಕ್ಕಿ ವಿಶ್ವದ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯ ದೇಶವಾಗಿ ಹೊರಹೊಮ್ಮಿದೆ. ಮೋದಿ ಸರ್ಕಾರ ತ್ರೀ ಪಾಯಿಂಟ್ ಓ ರಾಜತಾಂತ್ರಿಕತೆಯ ಮೂಲಕ ಅಂತಾರಾಷ್ಟ್ರೀಯ ಶಕ್ತಿಯಾಗಿ ಭಾರತದ ಸ್ಥಾನವನ್ನ ಗಟ್ಟಿಗೊಳಿಸಿದ್ರು. ರಕ್ಷಣಾ ಸಹಕಾರ, ವ್ಯಾಪಾರ ಮತ್ತು ತಂತ್ರಜ್ಞಾನ ವರ್ಗಾವಣೆ, ಇಂಡೋ ಪೆಸಿಫಿಕ್ ಪ್ರದೇಶದ ದೇಶಗಳೊಂದಿಗೆ ಸಂಬಂಧಗಳನ್ನು ಬಲಪಡಿಸಿದೆ. ಭಾರತದಾದ್ಯಂತ ವಕ್ಫ್ ಆರ್ಭಟಕ್ಕೆ ಮೂಗುದಾರ ಹಾಕಿದೆ. ಮಧ್ಯಮ ವರ್ಗಗಳ ಅಭಿವೃದ್ಧಿಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕೇಂದ್ರ ಬಜೆಟ್ ಹೊಸ ತೆರಿಗೆ ಅಡಿಯಲ್ಲಿ ಹನ್ನೆರಡು ಲಕ್ಷದವರೆಗಿನ ವಾರ್ಷಿಕ ಆದಾಯಕ್ಕೆ ತೆರಿಗೆ ವಿನಾಯಿತಿ, ಆಯುಷ್ಮಾನ್ ಭಾರತ್, ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ, ಏಕೀಕೃತ ಪಿಂಚಣಿ ಯೋಜನೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆಗಳನ್ನು ತಂದು ಮಧ್ಯಮ ವರ್ಗಕ್ಕೆ ನೆರವಾಗಿದ್ದಾರೆ. ಅಲ್ಲದೆ ಕಳೆದ ಮೂರು ವರ್ಷದಲ್ಲಿ ಇಪ್ಪತ್ತೇಳು ಕೋಟಿ ಜನರು ಬಡತನ ಮುಕ್ತರಾಗಿದ್ದಾರೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಕೋಟ್ಯಾಂತರ ಬಡ ಕುಟುಂಬಗಳು ನೀರು, ವಿದ್ಯುತ್, ಶೌಚಾಲಯ, ವಸತಿ, ಆರೋಗ್ಯ ರಕ್ಷಣೆ, ಶುದ್ಧ ಅಡುಗೆ ಇಂಧನ, ವಿಮೆ ಮತ್ತು ಡಿಜಿಟಲ್ ಸೇವೆಗಳಂತಹ ಅಗತ್ಯ ಸೌಲಭ್ಯಗಳನ್ನು ಮೊದಲ ಬಾರಿಗೆ ಪಡೆದಿವೆ. ಇದಿಷ್ಟು ನಮೋ ಮೋದಿ ತ್ರೀ ಪಾಯಿಂಟ್ ಓ ಆಡಳಿತದ ಸಾಧನೆ. Bureau report, Republic Kannada. ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರ ಹ್ಯಾಟ್ರಿಕ್ ಸಾಧನೆಯನ್ನ ಮಾಡಿದ್ದಾಗಿದೆ. ಎನ್ಡಿಎ ಸರ್ಕಾರ ಇದೀಗ ಹನ್ನೊಂದು ವರ್ಷ ಪೂರೈಸಿದೆ. ಹಾಗಾದ್ರೆ ಮೋದಿ ತ್ರೀ ಪಾಯಿಂಟ್ ಓ ಆಡಳಿತದ ಸಾಧನೆ ಏನು? ಈ ಸ್ಟೋರಿ ನೋಡಿ. ಮೋದಿ ತ್ರೀ ಪಾಯಿಂಟ್ ಓ ಆಡಳಿತಕ್ಕೆ ವರ್ಷದ ಸಂಭ್ರಮ. ಇಂದಿನಿಂದ Bjp ಸಾಧನೆಗಳ ಪ್ರಚಾರ ಶುರು. ಪ್ರಧಾನಿ ಮೋದಿ Bjpಯ master and mastermind, powerful leader. ನಮ್ಮ ಸರ್ಕಾರ ಮೂರನೇ ಅವಧಿಯ ಮೊದಲ ವರ್ಷವನ್ನ ಪೂರೈಸಿದೆ. ನರೇಂದ್ರ ಮೋದಿ ದೇಶದ ಚುಕ್ಕಾಣಿ ಹಿಡಿದು ಇಂದಿಗೆ ಬರೋಬ್ಬರಿ ಹನ್ನೊಂದು ವರ್ಷ ಪೂರ್ಣಗೊಂಡಿವೆ.
ಜೂನ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಕೇಂದ್ರದಲ್ಲಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅಧಿಕಾರವನ್ನ ವಹಿಸಿಕೊಂಡ್ರು. ಅಲ್ಲಿಂದ ಇಲ್ಲಿವರೆಗೆ ಮಹತ್ವದ ನಿರ್ಧಾರಗಳು ನಮೋ ಕೈಗೊಂಡಿದ್ದಾರೆ. ಹಲವು ಯೋಜನೆಗಳ ಮೂಲಕ ಹಣಕಾಸು, ಮೂಲಸೌಕರ್ಯ, ಆರೋಗ್ಯ, ರಕ್ಷಣೆ, ಸಾಮಾಜಿಕ ಹಾಗೂ ರಾಜಕೀಯ ಕ್ಷೇತ್ರಗಳಲ್ಲಿ ಮೈಲುಗಲ್ಲು ಸಾಧಿಸಿದ್ದಾರೆ. ಮೋದಿ ಸರ್ಕಾರ ಆಪರೇಷನ್ ಸಿಂಧೂರ ಮೂಲಕ ಶತ್ರು ದೇಶ ಪಾಕಿಸ್ತಾನಕ್ಕೆ ಶಾಸ್ತಿ ಮಾಡಿದೆ. ವೀಕ್ಷಿತ ಭಾರತ ಎಂಬ ಮಹತ್ವದ ಉಪಕ್ರಮದಡಿ ಭಾರತ ಜಪಾನ್ನ ಹಿಂದಿಕ್ಕಿ ವಿಶ್ವದ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯ ದೇಶವಾಗಿ ಹೊರಹೊಮ್ಮಿದೆ. ಮೋದಿ ಸರ್ಕಾರ ತ್ರೀ ಪಾಯಿಂಟ್ ಓ ರಾಜತಾಂತ್ರಿಕತೆಯ ಮೂಲಕ ಅಂತಾರಾಷ್ಟ್ರೀಯ ಶಕ್ತಿಯಾಗಿ ಭಾರತದ ಸ್ಥಾನವನ್ನ ಗಟ್ಟಿಗೊಳಿಸಿದ್ರು. ರಕ್ಷಣಾ ಸಹಕಾರ, ವ್ಯಾಪಾರ ಮತ್ತು ತಂತ್ರಜ್ಞಾನ ವರ್ಗಾವಣೆ, ಇಂಡೋ ಪೆಸಿಫಿಕ್ ಪ್ರದೇಶದ ದೇಶಗಳೊಂದಿಗೆ ಸಂಬಂಧಗಳನ್ನು ಬಲಪಡಿಸಿದೆ. ಭಾರತದಾದ್ಯಂತ ವಕ್ಫ್ ಆರ್ಭಟಕ್ಕೆ ಮೂಗುದಾರ ಹಾಕಿದೆ. ಮಧ್ಯಮ ವರ್ಗಗಳ ಅಭಿವೃದ್ಧಿಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕೇಂದ್ರ ಬಜೆಟ್ ಹೊಸ ತೆರಿಗೆ ಅಡಿಯಲ್ಲಿ ಹನ್ನೆರಡು ಲಕ್ಷದವರೆಗಿನ ವಾರ್ಷಿಕ ಆದಾಯಕ್ಕೆ ತೆರಿಗೆ ವಿನಾಯಿತಿ, ಆಯುಷ್ಮಾನ್ ಭಾರತ್, ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ, ಏಕೀಕೃತ ಪಿಂಚಣಿ ಯೋಜನೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆಗಳನ್ನು ತಂದು ಮಧ್ಯಮ ವರ್ಗಕ್ಕೆ ನೆರವಾಗಿದ್ದಾರೆ. ಅಲ್ಲದೆ ಕಳೆದ ಮೂರು ವರ್ಷದಲ್ಲಿ ಇಪ್ಪತ್ತೇಳು ಕೋಟಿ ಜನರು ಬಡತನ ಮುಕ್ತರಾಗಿದ್ದಾರೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಕೋಟ್ಯಾಂತರ ಬಡ ಕುಟುಂಬಗಳು ನೀರು, ವಿದ್ಯುತ್, ಶೌಚಾಲಯ, ವಸತಿ, ಆರೋಗ್ಯ ರಕ್ಷಣೆ, ಶುದ್ಧ ಅಡುಗೆ ಇಂಧನ, ವಿಮೆ ಮತ್ತು ಡಿಜಿಟಲ್ ಸೇವೆಗಳಂತಹ ಅಗತ್ಯ ಸೌಲಭ್ಯಗಳನ್ನು ಮೊದಲ ಬಾರಿಗೆ ಪಡೆದಿವೆ. ಇದಿಷ್ಟು ನಮೋ ಮೋದಿ ತ್ರೀ ಪಾಯಿಂಟ್ ಓ ಆಡಳಿತದ ಸಾಧನೆ. Bureau report, Republic Kannada.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚನ್ನಮರುತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲೇ ಹಾಳಾಗೋದ್ರು, ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದ. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮ್ಯಾಲೆ, ನೀ ಭಾರಿ ಐಟ್ ಆದಲ್ಲ ಮಾರ. ಈಗ
ಮೇಡಮ್ ಮೇಡಮ್ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.